ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕೆಲವು ಅಪ್ಡೇಟ್ಗಳು ಬಂದಿದೆ, ಅವುಗಳನ್ನು ಕೂಡ ನಾವು ಇದೇ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂತು, ಅದಕ್ಕೆ ಕಾರಣ ನಿಮಗೆ ಗೊತ್ತಾಗಬಹುದು. ಈಗ ನಾವು ವಿಡಿಯೋದಲ್ಲಿ ಮುಂದುವರಿಯೋಣ. ಅದಕ್ಕಿಂತ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ಇವತ್ತು ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ, ನೋಡಬಹುದು. India France sign 63,000 crore mega deal to buy 26 Rafale marine aircraft. ನಮ್ಮ ಇಂಡಿಯನ್ ನೇವಿಗೆ ರಫಾಲೆ ಮರೈನ್ ಏರ್ಕ್ರಾಫ್ಟ್ ಅನ್ನ ತಗೊಳ್ಳಿಕ್ಕೆ, ಅದು 26 ರಫಾಲೆ ಮರೈನ್ ಏರ್ಕ್ರಾಫ್ಟ್ ಆಗಿರುತ್ತೆ. 63,000 ಕೋಟಿ ಡೀಲ್ ಅನ್ನು ಸರ್ಕಾರ ಮಾಡ್ಕೊಂಡಿದೆ ಫ್ರಾನ್ಸ್ ನ ಜೊತೆ. ನೋಡಬಹುದು, These jets will operate from INS Vikrant. The contract includes weapons, training and support. Deliveries are expected between 37 to 65 months. This acquisition enhances India's maritime capabilities. Indian Navy strong ಮಾಡೋ ನಿಟ್ಟಿನಲ್ಲಿ ಈ ಮರೈನ್ ಏರ್ಕ್ರಾಫ್ಟ್ ಅನ್ನ ತಗೊಳ್ಳುವಂತ ಅನೌನ್ಸ್ಮೆಂಟ್ ಬಂದಿದೆ. ಬಿಗ್ ಡೀಲ್ ಅಂತಾನೆ ಹೇಳ್ಬೋದು ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಇದು. ಜೊತೆಗೆ ಇದು ಅಫಿಷಿಯಲ್ ನ್ಯೂಸ್ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ಅಲ್ಲ, ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಿದೆ. ನೋಡಬಹುದು, The intergovernmental agreement was exchanged between the two sides in the presence of Defense Secretary R.K. Singh and Navy Vice Chief Vice Admiral K. Swaminathan. So ಎಲ್ಲೂ ಕೂಡ ನೋಡಬಹುದು, Today India and France signed a mega ₹63,000 crore deal to buy 26 Rafale marine aircraft for Indian Navy. ಈ ಒಂದು ಸುದ್ದಿ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿದೆ. ಹಾಗೆ ಇವತ್ತು ಡಿಫೆನ್ಸ್ ಷೇರುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಕೂಡ ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಇಂಡಿಯಾ ಹಾಗೂ ಪಾಕಿಸ್ತಾನದ ನಡುವಿನ ಕಾನ್ಫ್ಲಿಕ್ಟ್ ಏನಿದೆ, ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಡಿಫೆನ್ಸ್ ಷೇರುಗಳಲ್ಲಿ ಮಾಡಿದೆ. ಜೊತೆಗೆ ಈ ಡೀಲ್ ಕೂಡ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ಟಿರಬಹುದು. ಹಾಗೆ ಇಂಡೋ ಪಾಕ್ ಕಾನ್ಫ್ಲಿಕ್ಟ್ ಕೂಡ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ಟಿರುವಂತ ಚಾನ್ಸ್ ಇದೆ. ನೋಡಬಹುದು, ಅಸ್ತ್ರ ಮೈಕ್ರೋದಲ್ಲಿ 3% ಪಾಸಿಟಿವ್ ಇದೆ. ಅವಾಂಟೆಲ್ ಅಂತೂ ರಿಸಲ್ಟ್ ನ ಕಾರಣಕ್ಕೆ ಈ ರೀತಿ ಬಿಗ್ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಬಟ್ ಬೇರೆ ಶೇರುಗಳನ್ನು ನೋಡಬಹುದು, BDL, Bharat Electronics, Bharat Forge, Cochin Shipyard, Data Patterns, DCX System, majority ಷೇರುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಇಂಡಿಯಾ ಪಾಕ್ ಕಾನ್ಫ್ಲಿಕ್ಟ್ ಅಂತ ಹೇಳ್ಬೋದು. ಜೊತೆಗೆ ಕೆಲವರು ಪ್ರಶ್ನೆಯನ್ನ ಕೇಳಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಬರ್ಬೋದಾ ಅಂತ. ಖಂಡಿತ ಇವತ್ತು ಏನು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಇದು ಎಕ್ಸ್ಪೆಕ್ಟೇಷನ್ ನ ಮೇಲೆ ಬಂದಿದೆ. ಇನ್ ಕೇಸ್ ಅಲ್ಲಿ ಕಾನ್ಫ್ಲಿಕ್ಟ್ ಜಾಸ್ತಿ ಆದ್ರೆ, ಹಾಗೆ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗುವಂತ ಸಂಭವ ಜಾಸ್ತಿ ಇದ್ದಾಗ ಏನಾಗುತ್ತೆ, ಸರ್ಕಾರ ಆ ಕಡೆ ಫೋಕಸ್ ಮಾಡಬೇಕಾಗುತ್ತೆ, ಅವರುಗಳಿಗೆ ಆರ್ಡರ್ ನ ಕೊಡಬೇಕಾಗುತ್ತೆ. ಆದ್ರೆ ಆ ಕಂಪನಿಗಳ ಆಕ್ಚುಯಲ್ ನಂಬರ್ಸ್ ಇಂಪ್ರೂವ್ ಆಗೋದು ಲಾಂಗ್ ಟರ್ಮ್ ಅಲ್ಲಿ. ಯಾಕೆಂದ್ರೆ ಇವತ್ತು ಆರ್ಡರ್ ಕೊಟ್ಟ ತಕ್ಷಣ ನಾಳೆ ಏನು ಪ್ರಾಡಕ್ಟ್ ಅನ್ನ ಸಿದ್ಧ ಮಾಡಿ ಕೊಟ್ಬಿಡೋದಿಲ್ಲ ಕಂಪನೀಸ್, ಅದಕ್ಕೆ ಒಂದಷ್ಟು ದಿನಗಳು ಬೇಕಾಗುತ್ತೆ. ಹಾಗಾಗಿ ಖಂಡಿತ ಸರ್ಕಾರ ಆರ್ಡರ್ ಕೊಟ್ಟರು ಕೂಡ ಅವುಗಳ ಆಕ್ಚುಯಲ್ ಬಿಸ್ನೆಸ್ ಶುರುವಾಗೋದು ಮುಂದಿನ ದಿನಗಳಲ್ಲಿ. ಲಾಂಗ್ ಟರ್ಮ್ ಅಲ್ಲಿ ಅದರ ಲಾಭ ಇರುತ್ತೆ ಕಂಪನಿಗಳಿಗೆ. ಈಗ ಮೊಮೆಂಟಮ್ ಪಡ್ಕೊಳ್ಳುತ್ತವೆ ಸ್ಟಾಕ್ಗಳು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು. ಬಟ್ ಕಂಪನಿಗಳ ಆಕ್ಚುಯಲ್ ನಂಬರ್ಸ್ ಇಂಪ್ರೂವ್ ಆಗೋದು ಲಾಂಗ್ ಟರ್ಮ್ ಅಲ್ಲಿ. ಹಾಗಾಗಿ ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡೆ ನಾವು ನೋಡ್ಬೇಕಾಗುತ್ತೆ, ಶಾರ್ಟ್ ಟರ್ಮ್ ಅಲ್ಲ. ಯಾಕೆಂತಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮೊಮೆಂಟಮ್ ಅನ್ನ ಪಡ್ಕೊಂಡು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ನ್ಯೂಸ್ ನ ಕಾರಣಕ್ಕೆ.
ಬಟ್ ಲಾಂಗ್ ಟರ್ಮ್ ಅಲ್ಲಿ ಪರ್ಫಾರ್ಮೆನ್ಸ್ ಬರೋದು ಆಕ್ಚುಯಲ್ ಬಿಸ್ನೆಸ್ ನ ಮೇಲೆ. ಇನ್ ಕೇಸ್ ನೀವು ಸ್ಟಾಕ್ ಗಳನ್ನ ನೋಡ್ತೀರಿ ಅಂತಂದ್ರೆ ಲಾಂಗ್ ಟರ್ಮ್ ಪೊಟೆನ್ಷಿಯಲ್ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇವತ್ತಿನ ರ್ಯಾಲಿಯನ್ನು ನೋಡಿ ಆಗ್ಲಿ ಅಥವಾ ನಾಳೆ ಬರುವಂತ ರ್ಯಾಲಿ ಆಗ್ಲಿ ಅಥವಾ ಹೋದವಾರ ಬಂದಂತ ರ್ಯಾಲಿಯನ್ನಾಗ್ಲಿ ನೋಡಿ ಅಲ್ಲ, ಆ ಕಂಪನಿಯಲ್ಲಿ ಲಾಂಗ್ ಟರ್ಮ್ ಪೊಟೆನ್ಷಿಯಲ್ ಇದೆಯಾ, ಸರ್ಕಾರ ಆರ್ಡರ್ ಕೊಟ್ರೆ ಎಷ್ಟು ಮಟ್ಟಿಗೆ ಅದನ್ನ ಬೇಗ ತಯಾರು ಮಾಡಿ ಕೊಡುತ್ತೆ, ಅದು ಇಂಪಾರ್ಟೆಂಟ್. ನಾವೀಗ ತಾನೇ ರಫಾಲೆ ಡೀಲ್ ನೋಡಿದ್ವಿ, 35ರಿಂದ 65 ತಿಂಗಳಂತ ಇದೆ. ಅದೇ ರೀತಿ ಇಲ್ಲೂ ಕೂಡ ಇರುತ್ತೆ ಟೈಮ್. ಫಾರ್ ಎಕ್ಸಾಂಪಲ್, ನಾವು ಕೆಲವು ಉದಾಹರಣೆಗಳನ್ನು ತಗೊಂಡ್ರೆ HAL ಗೆ ತೇಜಸ್ ಆರ್ಡರ್ ಅನ್ನ ಕೊಟ್ರೆ ಇನ್ನು ಒಂದ್ ತಿಂಗಳೆಲ್ಲ ಕೊಡುತ್ತೆ, ವರ್ಷಗಳೇ ಬೇಕು. ಹಾಗೆ ಇನ್ನು ಶಿಪ್ ಬಿಲ್ಡಿಂಗ್ ಕಂಪನೀಸ್ ವಿಚಾರಕ್ಕೆ ಬಂದ್ರೆ ವರ್ಷಗಳನ್ನೇ ತಗೊಳ್ತವೆ. ಹಾಗಾಗಿ ಯಾವುದು ಕೂಡ ನೆಕ್ಸ್ಟ್ ಒಂದ್ ತಿಂಗಳಲ್ಲಿ 2 ತಿಂಗಳಲ್ಲಿ ಕೊಡುವಂತದ್ದಲ್ಲ. ಸಣ್ಣ ಪುಟ್ಟ ಕಂಪನೀಸ್ ಇರ್ತವೆ, ಸಣ್ಣ ಪುಟ್ಟ ಆರ್ಮರ್ಸ್ ಅನ್ನ ಕೊಡುವಂತವು. ಫಾರ್ ಎಕ್ಸಾಂಪಲ್, ಇನ್ನು ಆರ್ಮಿಯಲ್ಲಿ ಬಳಸುವಂತಹ ಶೂಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತವಾಗ್ಬೋದು, ಗನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಇಂತಹ ಕಂಪನೀಸ್ ಇದ್ರೆ ಅವುಗಳಿಗೆ ಒಂದಷ್ಟು ಲಾಭ ಬೇಗ ಆಗ್ಬೋದು. ಬಟ್ ದೊಡ್ಡ ದೊಡ್ಡ ಕಂಪನಿಗೆ ಆಗುವಂತದ್ದು ಲೇಟ್ ಆಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲೇ ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಆತರವನ್ನ ಪಡಕ್ ಹೋಗ್ಬೇಡಿ. ಲಾಂಗ್ ಟರ್ಮ್ ವ್ಯೂ ಇದೆಯಾ, ನೆಕ್ಸ್ಟ್ 5 years, 10 years, 15 years invest ಮಾಡ್ಬೇಕು ಅಂತಿದ್ದೀರಾ, then study ಮಾಡಿ, ಬೆಟರ್ ಅನ್ಸುವಂತ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಅದು ಬೆಟರ್ ರಿಸಲ್ಟ್ಸ್ ಅನ್ನ ಕೊಡುತ್ತೆ ನಿಮ್ಗೆ. ಇನ್ನು ಬೇರೆ ಸುದ್ದಿಗಳ ಕಡೆ ಬಂದ್ರೆ ನೋಡಬಹುದು, Cabinet likely to approve ₹25,000 crore fund for shipping sector soon. Shipping sector ಗೆ ಸಂಬಂಧಪಟ್ಟಂತೆ, ಅದರಲ್ಲೂ maritime development funds to boost India's maritime sector, ಸುಮಾರು 25,000 ಕೋಟಿ ಫಂಡಿಂಗ್ ಅನ್ನ ಸರ್ಕಾರ ಅಪ್ರೂವ್ ಮಾಡಬಹುದು ಅನ್ನುವಂತ ಸುದ್ದಿ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಏನು ಕನ್ಫರ್ಮ್ ನ್ಯೂಸ್ ಅಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಸರ್ಕಾರ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡಿದಾಗ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ. ನಂತರ ಇವತ್ತು ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಮೋರ್ ದೆನ್ 5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕಾರಣ ಕೂಡ ಈಗಾಗಲೇ ಬಹುಶಃ ನಿಮಗೆ ಗೊತ್ತಿದೆ, ಹಿಂದಿನ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದೆ. ಕಂಪನಿಯ ರಿಸಲ್ಟ್ ಚೆನ್ನಾಗಿತ್ತು, ಜೊತೆಗೆ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿತ್ತು. ಜೊತೆಗೆ ಹಲವಾರು ಬ್ರೋಕರೇಜಸ್ ಬುಲಿಶ್ ರಿಪೋರ್ಟ್ಸ್ ಅನ್ನ ಕೊಟ್ಟಿದೆ. ಒಬ್ರಲ್ಲ ಇಬ್ಬರಲ್ಲ, ಸುಮಾರು ಬ್ರೋಕರೇಜಸ್ ಬುಲಿಶ್ ರಿಪೋರ್ಟ್ ಅನ್ನ ಕೊಟ್ಟಿದೆ. ಅದು ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಇವತ್ತು ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಮಾಡಿದೆ ಅಂತಾನೆ ಹೇಳ್ಬೋದು. ರಿಸಲ್ಟ್ ಕೂಡ ಚೆನ್ನಾಗಿತ್ತು, ಎಸ್ಟಿಮೇಟ್ಸ್ ಅನ್ನು ಕೂಡ ಬೀಟ್ ಮಾಡಿತ್ತು. ನೋಡಬಹುದು ಇಲ್ಲಿ, brokerages on Reliance Industries post Q4 results. Especially result ಬಂದ ನಂತರ ನುವಾಮಾ ಬೈ ರೇಟಿಂಗ್ ಕೊಟ್ಟಿದ್ದಾರೆ, ಜೆಫರೀಸ್ ಬೈಯಿಂಗ್ ಇದೆ, CLSA out perform rating ಅನ್ನ ಕೊಟ್ಟಿದ್ದಾರೆ. ಟಾರ್ಗೆಟ್ ಪ್ರೈಸ್ ನೋಡಬಹುದು 1650. ನೊಮುರಾ ಬೈ ಕೊಟ್ಟಿದ್ದಾರೆ, ಟಾರ್ಗೆಟ್ ಪ್ರೈಸ್ ಅನ್ನ ರೈಸ್ ಮಾಡಿದ್ದಾರೆ. ಮೊರ್ಗನ್ ಸ್ಟ್ಯಾನ್ಲಿ ಓವರ್ ವೇಟ್ ಕೊಟ್ಟಿದ್ದಾರೆ, JP Morgan over weight, Motilal Oswal buy, Macquarie ಕೂಡ ಔಟ್ ಪರ್ಫಾರ್ಮ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಇವತ್ತು ಸ್ಟಾಕ್ ಅಲ್ಲಿ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ, ಅದರಲ್ಲೂ ಬಿಗ್ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ಟಿದ್ದೇವೆ ಅಂತಾನೆ ಹೇಳ್ಬೋದು ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ. ನಂತರ ಅಲ್ಟ್ರಾಟೆಕ್ ಸಿಮೆಂಟ್ ಇವತ್ತು ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡಿದೆ. ನೆಟ್ ಪ್ರಾಫಿಟ್ ನೋಡಬಹುದು, 10% ಅಪ್ ಆಗಿದೆ, 2482 ಕೋಟಿ ತಲುಪಿದೆ. 77 ರೂಪಾಯಿ 50 ಪೈಸೆ ಡಿವಿಡೆಂಡ್ ಕೂಡ ಕಂಪನಿ ಅನೌನ್ಸ್ ಮಾಡಿದೆ. ಜೊತೆಗೆ ರೆವೆನ್ಯೂ ಕೂಡ ನೋಡಬಹುದು, 13% ಅಪ್ ಆಗಿದೆ ಅಲ್ಟ್ರಾಟೆಕ್ ಸಿಮೆಂಟ್ ಅಲ್ಲಿ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ಅರೌಂಡ್ 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ TVS motors numbers ಕೂಡ ರಿಲೀಸ್ ಆಗಿದೆ. ನೋಡಬಹುದು, Q4 net profit jump 76%, 76% up ಆಗಿದೆ, 852 ಕೋಟಿಯನ್ನು ತಲುಪಿದೆ. ಹಾಗೆ ರೆವೆನ್ಯೂ ಫ್ರಮ್ ಆಪರೇಷನ್ಸ್ ನೋಡಬಹುದು, 17% ಅಪ್ ಆಗಿದೆ, 9550 ಕೋಟಿ ತಲುಪಿದೆ. ಇಯರ್ ಆನ್ ಇಯರ್ 17% ಅಪ್ ಆಗಿದೆ.
ಟಿವಿಎಸ್ ಮೋಟಾರ್ಸ್ ನ ರೆವೆನ್ಯೂ. ಆಪರೇಟಿಂಗ್ ಎಬಿಟಾ ನೋಡಬಹುದು, 1333 ಕೋಟಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಟಿವಿಎಸ್ ಮೋಟಾರ್ಸ್ ಅಲ್ಲಿ. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಈಗಾಗಲೇ ಬಂದಿದೆ. ನೋಡೋಣ ಮುಂದುವರೆದು ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ನಾಳೆ ಅಂತ. ನಂತರ MSCI ರೆಜಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. Nykaa could enter India Standard Index with $210 million inflows, Thermax likely to exit. ಬಹುಶಃ ನೈಕಾ ಇಂಡಿಯಾ ಸ್ಟ್ಯಾಂಡರ್ಡ್ ಇಂಡೆಕ್ಸ್ ಅನ್ನ ಎಂಟರ್ ಆಗ್ಬೋದು ಅನ್ನುವಂತ ಸುದ್ದಿ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತದ್ದು. ಬಹುಶಃ ಥರ್ಮ್ಯಾಕ್ಸ್ ಎಕ್ಸಿಟ್ ಆಗ್ಬೋದು ಅಂತ ನೋಡೋಣ. JM financials ಅವರು ಈ ಎಸ್ಟಿಮೇಷನ್ಸ್ ಅನ್ನ ಕೊಡ್ತಿದ್ದಾರೆ. ಜೊತೆಗೆ Adani Energy Solutions, Coromandel International could join MSCI India Standard Index in May ಅಂತ ಹೇಳ್ತಿದ್ದಾರೆ. ಈ ಶೇರುಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ನೋಡ್ಲಿಕ್ಕೆ ಸಿಗಬಹುದು MSCI index ಅಲ್ಲಿ, ಇನ್ ಕೇಸ್ ಇವರ ಎಕ್ಸ್ಪೆಕ್ಟೇಷನ್ಸ್ ನಿಜ ಆದ್ರೆ. ನೋಡೋಣ. ನಂತರ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಇವತ್ತು ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕಾರಣ ಅಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಮೊನ್ನೆ ಇದರ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. 63 ಕೋಟಿ ಲಾಸ್ ಅನ್ನ ರಿಪೋರ್ಟ್ ಮಾಡಿತ್ತು. ಜೊತೆಗೆ ಫಸ್ಟ್ ಇನ್ 5 ಇಯರ್ಸ್, ಕಳೆದ 5 ವರ್ಷಗಳಲ್ಲಿ ಮೊದಲ ಸಲ ಕಂಪನಿ ನೆಟ್ ಲಾಸ್ ಅನ್ನ ಅನೌನ್ಸ್ ಮಾಡಿದೆ. ಹಾಗಾಗಿನೇ ಸ್ವಲ್ಪ ಪ್ರೆಷರ್ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಪ್ರಮಾಣದ ಡೌನ್ ಆಗಿತ್ತು. ಅನಂತರ ಒಂದಷ್ಟು ರಿಕವರಿ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಅಂತ ದೊಡ್ಡ ಡೌನ್ ಫಾಲ್ ಕ್ಲೋಸಿಂಗ್ ಕಂಡು ಬಂದಿಲ್ಲ. ಅರೌಂಡ್ 2.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಪಾರಸ್ ಡಿಫೆನ್ಸ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಡಿಫೆನ್ಸ್ ಸೆಕ್ಟರ್ ನ ಶೇರುಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಅದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿರುತ್ತೆ. ಜೊತೆಗೆ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ಮೊನ್ನೆ, ಅದನ್ನು ಕೂಡ ಕವರ್ ಮಾಡಿದ್ದೆ ನಾನು. 30ನೇ ತಾರೀಕು ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ಅದರಲ್ಲಿ ರಿಸಲ್ಟ್ ಹಾಗೂ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ತಾ ಇದೆ. ರಿಸಲ್ಟ್ ಕೂಡ ಅವತ್ತೇ ಬರುತ್ತೆ, ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ಅವತ್ತೇ ಬರುತ್ತೆ. ಈ ಒಂದು ಕಾರಣಕ್ಕಾಗಿ ಫೋಕಸ್ ಅಲ್ಲಿ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ತೇಜಸ್ ನೆಟ್ವರ್ಕ್ಸ್ ಇವತ್ತು ಭರ್ಜರಿ ಸೆಲ್ ಆಫ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. 16% ವರೆಗೂ ಡೌನ್ ಆಗಿತ್ತು. ಅನಂತರ ಸ್ವಲ್ಪ ರಿಕವರ್ ಆಗಿ 12.5 13% ಹತ್ರದಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಕ್ಕೆ ಕಾರಣ ಕಂಪನಿ ತನ್ನ Q4 result ಅನ್ನು ಅನೌನ್ಸ್ ಮಾಡಿತ್ತು. ಅದರಲ್ಲಿ ನೆಟ್ ಲಾಸ್ ಅನ್ನ ಅನೌನ್ಸ್ ಮಾಡಿದೆ, ಅದರಲ್ಲೂ ಆಫ್ಟರ್ 5 ಕ್ವಾರ್ಟರ್ಸ್. ಇದು ಒಂದಷ್ಟು ನೆಗೆಟಿವ್ ಮೂಮೆಂಟಮ್ ಅನ್ನ ಸ್ಟಾಕ್ ಅಲ್ಲಿ ತಂದುಕೊಟ್ಟಿದೆ. ಹಾಗಾಗಿ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಇಂಡಸ್ ಟವರ್ಸ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ಕಾರಣ ನೋಡಬಹುದು, Indus Towers to announce bonus, buyback or dividend on April 30. April 30ಕ್ಕೆ company board meeting ಅನ್ನ ಕರೆದಿದೆ. ಅಂದ್ರೆ ರಿಸಲ್ಟ್ ಅನೌನ್ಸ್ ಮಾಡುತ್ತೆ. ಅದರ ಜೊತೆನೆ ಬೋನಸ್ ಅಥವಾ ಬೈಬ್ಯಾಕ್ ಅಥವಾ ಡಿವಿಡೆಂಡ್, ಈ ಮೂರಲ್ಲಿ ಯಾವ್ದು ಸಿಗುತ್ತೋ ಗೊತ್ತಿಲ್ಲ, ಅಥವಾ ಮೂರು ಸಿಗಬಹುದು ಅಥವಾ ಯಾವ್ದಾದ್ರು ಒಂದ್ ಸಿಗಬಹುದು. ಈ ಅನೌನ್ಸ್ಮೆಂಟ್ ಇಂಡಸ್ ಟವರ್ಸ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ, 30ನೇ ತಾರೀಕು ಗೊತ್ತಾಗುತ್ತೆ ಬೋನಸ್ ಕೊಡುತ್ತಾ, ಬೈಬ್ಯಾಕ್ ಮಾಡುತ್ತಾ ಅಥವಾ ಡಿವಿಡೆಂಡ್ ಕೊಡುತ್ತಾ ಅಥವಾ ಇವುಗಳಲ್ಲಿ ಎರಡು ಅಥವಾ ಮೂರನ್ನು ಕೊಡುತ್ತಾ ನೋಡೋಣ. ಈ ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಇಂಡಸ್ ಟವರ್ಸ್ ಅಲ್ಲಿ. ನಂತರ ಸೊನಾಟಾ ಸಾಫ್ಟ್ವೇರ್ ಫೋಕಸ್ ಅಲ್ಲಿ ಇತ್ತು. ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಕಾರಣ ನೋಡಬಹುದು, Sonata Software secure $73 million deal from US company. ಅಮೆರಿಕದ ಕಂಪನಿಯಿಂದ $73 ಮಿಲಿಯನ್ ಡೀಲ್ ಸಿಕ್ಕಿದೆ. ಜೊತೆಗೆ ಇದು ಲಾಂಗ್ ಟರ್ಮ್ ಒಪ್ಪಂದ. ಈ ಒಂದು ಒಪ್ಪಂದದ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಸ್ಟಾಕ್ ಅಲ್ಲಿ ಮೋರ್ ದೆನ್ 7% ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.